ಎಲ್ಲ ಹಲೋ ಗೈಸ್, ಎಲ್ಲರಿಗೂ welcome to a new video. ಈ ವಿಡಿಯೋ ನೋಡ್ತಿರೋರಿಗೆಲ್ಲ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಗೈಸ್. ಇವಾಗ ಅಕ್ಕಿಗೆ ಏನಾಗಿತ್ತು ಅಂದರೆ, ಒಂದು ನೆಕ್ ಟ್ವಿಸ್ಟ್ ಅಕ್ಕಿಗೆ ಒಂದು ಅಕ್ಕಿಗೆ ನೆಕ್ ಟ್ವಿಸ್ಟ್ ಆಯಿತು ಚೀನಿಗೆ. ಆ ಅಕ್ಕಿಗೆ ಮೆಡಿಷನ್ ಏನು ಮತ್ತು ಆ ಥರ ಅದನ್ನೇನು ಯಾವ ಥರ ಅವಾಯ್ಡ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಗೈಸ್. ಈಗ ಎಂಟ್ರು ನೋಡ್ಕೊಂಬಂದ್ರಲ್ಲ, ಬನ್ನಿ ವಿಡಿಯೋನ ಗೂಡು ಓಪನ್ ಮಾಡೋಣ. ಗೂಡು ಓಪನ್ ಮಾಡಾದ್ಮೇಲೆ ಅಕ್ಕಿಗೆ ಏನಾಗಿತ್ತು ಅಂತ ಎಲ್ಲ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ ಗೈಸ್. ನೋಡಿ, ಈ ಅಕ್ಕಿನ ಈ ಅಕ್ಕಿಗಳ ಜೊತೆ ಮಾಡಿದ್ದು ಒಳಗಡೆ ಬಿಟ್ಟಿದ್ದೀನಿ. ಒಳಗಡೆ ಅದು ಗಂಡು ನೋಡಿ ಫ್ರೆಂಡ್ಸ್, ಗಂಡು ಇದು ಹೆಣ್ಣು ನೋಡಿ ಫ್ರೆಂಡ್ಸ್. ಈ ಅಕ್ಕಿಗೇನೆ ನೆಕ್ ಟ್ವಿಸ್ಟ್ ಆಗಿರೋದು ನೋಡಿದ್ರೆ ಗೊತ್ತಾಗುತ್ತೆ ಯಾವ ಥರ ಐತೆ ಕತ್ತು ನೋಡಿ. ಈ ಥರ ನೆಕ್ ಟ್ವಿಸ್ಟ್ ಐತೆ ನೋಡಿ ಈ ಕಡೆ. ಇದನ್ನೇ ನೆಕ್ ಟ್ವಿಸ್ಟ್ ಅಂಬೋದು ನೋಡಿ, ನೋಡಿರಲ್ಲ. ಇದಕ್ಕೆ ಮೆಡಿಷನ್ ಏನು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ನಾಟಿ ಮೆಡಿಷನ್ನು, ಇದಕ್ಕೇನು ಮೆಡಿಷನ್ ಹಾಕೋಂಗಿಲ್ಲ ನೋಡಿ. 90% ಅಕ್ಕಿಗೆ ಯಾವ ಥರ ರಿಕವರ್ ಆಗುತ್ತೆ ಅಂದರೆ ಮೆಡಿಷನ್ ಮಾಡ್ದಲೇ ನಾನು ಹೇಳಿದ್ದಕ್ಕೆ ಯೂಸ್ ಮಾಡಿದರೆ, ನಮ್ಮ ಬ್ರೋ ಲಾಫ್ಟರ್ ಹೇಳಿದ್ದು, ಬ್ರೋ ಹೇಳಿದ್ದು ನೋಡಿ ತಿಳಿಸ್ಕೊಡ್ತೀನಿ. ಅಕ್ಕಿಗಳಿಗೆಲ್ಲ ನೋಡ್ಕೊಳ್ಳಿ ನೋಡಿ ಫ್ರೆಂಡ್ಸ್. ಈಗ ಈ ಅಕ್ಕಿಗೆ ನೆಕ್ ಟ್ವಿಸ್ಟ್ ಆಯಿತು. ನಾನು ಆಗಲೇ ಹೇಳ್ದಂಗೆ ಮೆಡಿಷನ್ ಮಾಡಿದ್ದೆ, ಒಂದು ಮೆಡಿಷನ್ ಕೊಟ್ಟಿದ್ದರು, ಆ ಮೆಡಿಷನ್ ತೋರಿಸ್ಕೊಡ್ತೀನಿ ತಡೀರಿ. ನೋಡಿ, ಯಾವುದೋ ಬಾಕ್ಸ್ ಇತ್ತು, ಆ ಬಾಕ್ಸ್ ಒಳಗಡೆ ಹಾಕಿ ತಗೊಂಬಂದೆ ನೋಡಿ ಫ್ರೆಂಡ್ಸ್. ಇದು ಸ್ವಲ್ಪ ಮಾತ್ರ ಕೊಡಬೇಕು, 10 ml ನೀರಿಗೆ ಇದಿಷ್ಟು. ತಡಿ ಫ್ರೆಂಡ್ಸ್, ನಿಮ್ಗೆ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಇದೊಂದು ಕ್ರೇಟ್ ಐತಲ್ಲ, ಈ ಕ್ರೇಟಿಗೆ ಏನಿಲ್ಲ ಅಂದರೂ 1 ml ಕೊಡಬೇಕಷ್ಟೇ. 1 ml ಅಷ್ಟು ಕಮ್ಮಿ ಹಾಕಬೇಕು ಫ್ರೆಂಡ್ಸ್. ಇದನ್ನು ಜಾಸ್ತಿ ಹಾಕೋಂಗೆ ಇಲ್ಲ, ಒಂದು ಇಷ್ಟೇ ಎಷ್ಟು ಹಾಕಬೇಕು ನೋಡಿರಾ. ಎಷ್ಟು ಅರ್ಥ ಆಯಿತು ಅನಿಸುತ್ತೆ ಎಷ್ಟು ಹಾಕಬೇಕು ಅಂತ. ಈ ಮೆಡಿಷನ್ ಏನು ಅಂತ ನನಗೆ ಗೊತ್ತಿಲ್ಲ, ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಈ ಮೆಡಿಷನ್ ಯಾವುದು ಅಂತ. ನಿಮಗೆ ಮೆಡಿಷನ್ ಹಾಕ್ದಲೇ 90% ರೆಡಿ ಆಗುತ್ತೆ ಅಂತ ಮುಂಚೆನೇ ಹೇಳಿದ್ದೆ ನೋಡಿ. ಈಗ ಮೆಡಿಷನ್ ಮಾಡ್ತೀವಿ, ಮೆಡಿಷನ್ ಮಾಡ್ದಲೇ 90% ರಿಕವರ್ ಆಗುತ್ತೆ ನಿಮ್ಮ ಅಕ್ಕಿ, ಎಂಥ ನೆಕ್ ಟ್ವಿಸ್ಟ್ ಆಗಿದ್ರು. ಬನ್ನಿ ಈಗ ಅಕ್ಕಿಗೆ ತೋರಿಸ್ಕೊಡ್ತೀನಿ ಏನಾಗೈತೆ ನೋಡಿ ಫ್ರೆಂಡ್ಸ್. ಏನು ಅಂದರೆ, ಅಕ್ಕಿಗೆ ಮೆಡಿಷನ್ ಮಾಡೋಕ್ಕೂ ಮುಂಚೆನೇ ನೀವು ಬಾಲ ಎಲ್ಲ ಕಿತ್ಕೊಡ್ಬೇಕು, ಮತ್ತು ರೆಕ್ಕೆ ಎಲ್ಲ ಕಿತ್ಕೊಡ್ಬೇಕು. ಎಲ್ಲ ರೆಕ್ಕೆಗಳೆಲ್ಲ ಕಿತ್ಕೊಟ್ಟಾದ್ಮೇಲೆ ನೋಡಿ ಈ ಥರ ಇದೆ ಅಕ್ಕಿ. ಈ ಲಾಸ್ಟ್ನೇ ಗರಿ ಯಾಕೆ ಬಿಟ್ಟಿರೋದು ಅಂದರೆ ಅದು ಕಳ್ಳಿ ಬಂದಿದೆ, ಅಂದರೆ ಅದಕ್ಕೆ ಟ್ಯೂಬ್ ಇದೆ, ಹೊಸ ಬ್ಲಡ್ ಬರ್ತಿರುತ್ತೆ, ಅದನ್ನು ಕೀಳಂಗಿಲ್ಲ. ಅಕ್ಕಿಗೆ ಯಾಕೆ ರೆಕ್ಕೆ ಕಿತ್ಕೊಡ್ಬೇಕು ಅಂದರೆ ನೋಡಿ ಗೈಸ್, ಇದು ಅಕ್ಕಿಗೆ ಹೊಸ ಬ್ಲಡ್ ಬಂದಾಗ ನೆಕ್ ಟ್ವಿಸ್ಟು 90% ರಿಕವರ್ ಆಗುತ್ತೆ.
ಅದಕ್ಕೆ ಬಾಲನ್ನು ರೆಕ್ಕೆ ಕಿತ್ಕೊಟ್ಟಿದ್ದೀನಿ. ಲಾಸ್ಟ್ ಎರಡು ಯಾಕೆ ಬಿಟ್ಟಿರೋದು ಅಂದರೆ ಟ್ಯೂಬ್ ಐತೆ ಅಷ್ಟೇ. ನೋಡಿ, ಕಳ್ಳಿಗೊಂದು ಇದ್ದೇ ಇರುತ್ತೆ, ಅದನ್ನು ಬಿಟ್ಬಿಟ್ಟು ಇನ್ನು ಮಿಕ್ತವೆಲ್ಲ ಕಿತ್ತಾಕ್ಬೇಕು ಗೈಸ್ ನೀವು. ಹೊಸ ಬ್ಲಡ್ ಬಂದಾದಮೇಲೆ 90% ರಿಕವರ್ ಆಗುತ್ತೆ ಗೈಸ್ ಇದಕ್ಕೆ. ನೋಡಿ, ಈಗ ಇದ್ರ ಜೊತೆಗೆ ಈ ಮೆಡಿಷನ್ನು ಸಮೇತ ಹಾಕಿದ್ರೆ 100% ರಿಕವರ್ ಆಗುತ್ತೆ. 200% ಅಲ್ಲ, 90% ಆದರೂ ಪಕ್ಕಾ ರಿಕವರ್ ಆಗುತ್ತೆ. ಆ ಥರ ನಾನು ಹೇಳಿದ ಥರ ಮಾಡಿರಿ ಪಕ್ಕಾ. ನೋಡಿ ಫ್ರೆಂಡ್ಸ್, ಅಕ್ಕಿ ರಿಕವರ್ ಆದಮೇಲೆ ರಿಕವರ್ ಆಯಿತು ಅಂತ ಬಂದ್ಬಿಟ್ಟು ಈ ವಿಡಿಯೋ ಕಮೆಂಟ್ ಹಾಕಬೇಕು ಗೈಸ್ ನೀವು. ನೋಡಿ, ಇಷ್ಟೇ ಗೈಸ್. ನೋಡಿ, ಇಷ್ಟು ಈಸಿ ಟ್ರಿಕ್ ಹೇಳ್ಕೊಟ್ಟಿದ್ದೀನಿ. ಈ ಟ್ರಿಕ್ಕೆಲ್ಲ ಹೇಳ್ಬೇಕಂದ್ರೆ ಹಳೇದೇ. ಅವ್ವ ಒಂದು ಸಲ ಬಂದಿತ್ತು ನಮ್ಮ ಅಕ್ಕಿಗೆ, ರಿಕವರ್ ಮಾಡ್ಕೊಂಡಿದ್ವಿ. ನೋಡಿ, ಈಗ ಇವಾಗ ಬಂದಿದೆ. ನೋಡಿ ಗೈಸ್, ಎಷ್ಟು ರಿಕವರ್ ಆಗೈತೆ ಅಂತ. ಕಾಳು ಏನಂದರೆ ನೋಡಿ, ನೆಕ್ ಟ್ವಿಸ್ಟ್ ಬಂದಿರೋ ಅಕ್ಕಿಗೆ ಬೇರೆ ಅಕ್ಕಿಗೆಲ್ಲ ಹರಡುತ್ತೆ ಅಂತ ಹೇಳ್ತಾರೆ. ಬೇರೆ ಅಕ್ಕಿಗೆ ಬರಬಾರ್ದು ಅಂದರೆ ನೀವೇನೇನು ಮಾಡಬೇಕು ಅಂದರೆ ಗೈಸ್, ಈ ಅಕ್ಕಿ ಮುಟ್ಟಾದಮೇಲೆ ಕೈ ತೊಳ್ಕೊಂಡು ಬೇರೆ ಅಕ್ಕಿ ಮುಟ್ಟಬೇಕು. ಮತ್ತು ಇದಕ್ಕೆ ಇಕ್ಕಿರೋ ಕಾಳನ್ನ ಬೇರೆದಕ್ಕೆ ಇಡಬಾರ್ದು ಫ್ರೆಂಡ್ಸ್. ಆಮೇಲೆ ಎಲ್ಲದಕ್ಕೂ ಕುಡ್ಸಾದ್ಮೇಲೆ ಇದಕ್ಕೆ ನೀರು ಕುಡಿಸ್ಬೇಕು. ಯಾಕಂದರೆ ಇದಕ್ಕೆ ಕುಡಿಸಿರೋ ನೀರು ಬೇರೆದಕ್ಕೆ ಕುಡಿಸಿದ್ರೆ ನೆಕ್ ಟ್ವಿಸ್ಟ್ ಆ ಅಕ್ಕಿಗೂ ಆಗೋ ಚಾನ್ಸಸ್ ಜಾಸ್ತಿ ಐತೆ. ನೋಡಿ, ಈ ಥರ ಅವಾಯ್ಡ್ ಮಾಡಬೇಕು. ಮತ್ತು ಇದು ಏನರಿಂದ ಬರುತ್ತೆ ಅಂದರೆ ಗೈಸ್, ಇದು ಡಿಹೈಡ್ರೇಷನ್ ಆಗೋದ್ರಿಂದ ಬರುತ್ತೆ. ನೀರು ಕುಡ್ಸಿರಲ್ವಲ್ಲ ಫ್ರೆಂಡ್ಸ್ ನೀವು, ಅವಾಗ ಬರುತ್ತೆ ಇದು ಕಾಯಿಲೆ. ನಾನು ಸ್ವಲ್ಪ ಸ್ಕೂಲ್ ಸ್ಟಾರ್ಟ್ ಆಗಿತ್ತಲ್ಲ 10th ಈಗ, ಅದಕ್ಕೆ ಸ್ಕೂಲ್ ಸ್ಟಾರ್ಟ್ ಆದಾಗ ಜಾಸ್ತಿ ಸ್ಕೂಲಿಗೆ ಚೆನ್ನಾಗಿ ಹೋಗಬೇಕು. ಮತ್ತು ಏನೇನೋ ಇತ್ತು ಗೈಸ್, ಈಗ ಟೆಸ್ಟೆಲ್ಲ ಇತ್ತು, ಅದಕ್ಕೆ ನಾನು ಕರೆಕ್ಟಾಗಿ ನೀರು ಕುಡ್ಸೋಕ್ಕಾಗಿಲ್ಲ. ಬೆಳಗ್ಗೆ ಒಂದು ಸಲ, ಸಾಯಂಕಾಲ ಒಂದು ಸಲ, ಮಧ್ಯಾಹ್ನ ಒಂದು ಸಲ ಕುಡಿಸಿದ್ದೆ ಅಷ್ಟೇ ಗೈಸ್. ನೋಡಿ ಗೈಸ್, ಮಧ್ಯಾಹ್ನ ನೀರು ಕರೆಕ್ಟಾಗಿ ಕುಡಿಸಿರ್ಲಿಲ್ಲ, ನಾನು ಸ್ಕೂಲ್ಗೆ ಹೋಗಿದ್ನಲ್ಲ, ಅದಕ್ಕೆ ಅಕ್ಕಿಗೆ ನೆಕ್ ಟ್ವಿಸ್ಟ್ ಆಗೈತೆ. ನಿಮಗೆ ನೆಕ್ ಟ್ವಿಸ್ಟ್ ಆಗಬಾರ್ದು ಅಂದರೆ ಅವಾಯ್ಡ್ ಮಾಡೋದೇನು ಅಂದರೆ ಫಸ್ಟು ನೀರು ಕುಡಿಸ್ಬೇಕು ಗೈಸ್. ನೀವು ಕಾಲೇಜ್ಗೆ ಹೋಗೋರಾದರೆ ಆರಾಮಾಗಿ ನೀರು ಕುಡಿಸ್ಕೊಳ್ಬೋದು. ಮಧ್ಯಾಹ್ನನೇ ಬರ್ತೀರ, ಆರಾಮಾಗಿ ನೀರು ಕುಡಿಸ್ಕೊಳ್ಬೋದು ಗೈಸ್. ಇದಕ್ಕೆ ಏನಿಲ್ಲ ಅಂದರೂ ಅಕ್ಕಿಗೆ ಬೇಸಿಗೆಗಾಲದಾಗ ಜಾಸ್ತಿ ಕೊಡಬೇಕು ನೀರು. ಈಗ ಮಳೆಗಾಲ ಗೈಸ್, ಆಗಲೇ ಹೋಯಿತು, ಒಂದು ತಿಂಗಳ ಹಿಂದೆಯೇ ಬೇಸಿಗೆಗಾಲ ಇತ್ತು. ನೋಡಿ ಗೈಸ್, ಅವಾಗ ಆಗಿರೋದು ಇದು ನೆಕ್ ಟ್ವಿಸ್ಟು ಅಲ್ಲ, ಮೊನ್ನೆ ಮೊನ್ನೆ ಆಗಿರೋದು. ಅವಾಗಿಂದು ಎಫೆಕ್ಟು ಈಗ ವರ್ಕ್ ಆಗಿರೋದು, ಅವಾಗಿಂದ ಎಫೆಕ್ಟ್ ಈಗ ಆಗೈತೆ ಗೈಸ್ ಇದಕ್ಕೆ ಕಾಯಿಲೆ. ನೋಡಿ, ಇದಕ್ಕೆ ಈ ಥರ ಅವಾಯ್ಡ್ ಮಾಡಬೇಕು. ನೀರನ್ನ ಒಂದು 4 ಟೈಮ್ ಆದರೂ ಕೊಡಬೇಕು ಫ್ರೆಂಡ್ಸ್. ಒಂದು ಸಲ ನೈಟ್ ಒಂದು ಸಲ, ಬೆಳಗ್ಗೆ ಎದ್ದೇಳ್ತಿದ್ದಂಗೆ ಒಂದು ಸಲ, ಮಧ್ಯಾಹ್ನ ಒಂದು ಸಲ, ಸಾಯಂಕಾಲ ಒಂದು ಸಲ, 4 ಸಲ ಆಯಿತು ಗೈಸ್. ನೋಡಿ, 4 ಸಲ ಅಕ್ಕಿಗೆ ನೀರು ಕೊಟ್ಟರೆ ಈ ಥರ ನೆಕ್ ಟ್ವಿಸ್ಟ್ ಏನೂ ಆಗಲ್ಲ. ನೆಕ್ಸ್ಟು ಟೂರ್ನಮೆಂಟಿನ ಬಗ್ಗೆ ವೀಡಿಯೋ ಬರುತ್ತೆ, ಎಲ್ಲ ಬಂದ್ಬಿಟ್ಟು ಜಾಯ್ನ್ ಆಗ್ಬಿಟ್ಟು ವೀಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಂಡ್ ಮಾಡೋಣ. Bye bye guys.